ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನು ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ವಿಶೇಷವಾಗಿ Om shanti Tv ಮುಖಾಂತರ ಪ್ರತಿನಿತ್ಯ ಈ ಒಂದು ಮುರಳಿ ಚಿಂತನೆಯನ್ನು ಆಲಿಸುತ್ತಿರುವ ಮತ್ತು ವೀಕ್ಷಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಸ್ವಾಗತ, ಸುಸ್ವಾಗತ. ಈ ದಿನ ವಿಶೇಷವಾಗಿ ಅವ್ಯಕ್ತ ಮಾಸದ ನಿಮಿತ್ತವಾಗಿ ಈ ಒಂದು ಅವ್ಯಕ್ತ ಮಾಸದಲ್ಲಿ ಪ್ರಜಾಪಿತ ಬ್ರಹ್ಮ ಬಾಬಾರವರ ಒಂದಷ್ಟು ಅವರ ಪುರುಷಾರ್ಥ, ಅವರ ಸಾಧನೆ, ಅವರ ಸಿದ್ಧಿಯನ್ನು ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯೊಂದಿಗೆ ಈ ಅವ್ಯಕ್ತ ಮಾಸವನ್ನು ಅರ್ಥಪೂರ್ಣ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಆರಂಭಿಸೋಣ. ಪ್ರಜಾಪಿತ ಬ್ರಹ್ಮ ಇವರನ್ನು ನಾವು ಚರಿತ್ರೆಯಿಂದ ಅರ್ಥ ಮಾಡಿಕೊಂಡಾಗ ಇವರ ಅರವತ್ತು ವಯಸ್ಸಿನವರೆಗಿನ ಜೀವನವನ್ನು ನೋಡಿದಾಗ ಅರವತ್ತು ವರ್ಷದ ತುಂಬು ಜೀವನವನ್ನು ಪರಮಾತ್ಮ ಇವರ ಶರೀರದಲ್ಲಿ ಅವತರಣೆಯಾಗುವ ಮುಂಚಿನ ಇವರ ಜೀವನವನ್ನು ಕೂಡ ನೋಡಿದಾಗಲೂ ಸಹ ಅವರ ಜೀವನ ಚರಿತ್ರೆಯಿಂದ ತಿಳಿದು ಬರುವಂತಹ ಒಂದು ವಿಶೇಷ ಮಾಹಿತಿಗಳು ಏನು ಅಂತಂದರೆ, ಬ್ರಹ್ಮ ಬಾಬಾ ಎಲ್ಲರಂತೆ ಒಬ್ಬ ಸಾಮಾನ್ಯ ಆಸ್ತಿಕ ಜೀವನ ಶೈಲಿಯನ್ನು ಹೊಂದಿದವರಾಗಿದ್ದರು. ಒಂದಷ್ಟು ಆಧ್ಯಾತ್ಮಿಕ ಜಿಜ್ಞಾಸುಗಳಾಗಿದ್ದರು. ಅನೇಕ ಗುರುಗಳ ಹತ್ರ ಹೋಗಿ ಒಂದು ಮುಕ್ತಿಯನ್ನು ಪಡೆಯುವ ಮಾರ್ಗದ ಕುರಿತಾಗಿ ಒಂದಷ್ಟು ಚಿಂತನೆಯನ್ನು ಕೂಡ ಕೇಳ್ತಾ ಇದ್ದರು. ಅದರ ಜೊತೆ ಜೊತೆಗೆ ಒಂದು ಸಮಾಜದಲ್ಲಿ ಒಂದು ಸಂಸಾರವನ್ನು, ಒಂದು ಕುಟುಂಬವನ್ನು ನಿಭಾಯಿಸುವ ಜವಾಬ್ದಾರಿಯನ್ನು ಹೊತ್ತು ಮನೆಗೆ ಮಗನಾಗಿ, ಮಕ್ಕಳಿಗೆ ತಂದೆಯಾಗಿ, ಕುಟುಂಬದ ಯಜಮಾನನಾಗಿ, ಸಮಾಜದಲ್ಲಿ ಒಬ್ಬ ಗೌರವಾನ್ವಿತ ವ್ಯಕ್ತಿಯಾಗಿ ಹೊರಹೊಮ್ಮಿದ್ರು ಬ್ರಹ್ಮಬಾಬಾ. ಅಂದರೆ ಅವರಲ್ಲಿ ಆಲ್ರೆಡಿ ಆಸ್ತಿಕತೆ ಅನ್ನೋದು ಇತ್ತು, ಒಂದು ಆಧ್ಯಾತ್ಮಿಕತೆಯ ಕಡೆಗೆ ಒಲವಿತ್ತು. ಸದಾಕಾಲ ಅನೇಕ ಗ್ರಂಥಗಳ ಜೊತೆಗೆ ಭಗವದ್ಗೀತೆಯನ್ನು ಅಧ್ಯಯನ ಅತಿಯಾಗಿ ಮಾಡ್ತಾ ಇದ್ರು, ಅದನ್ನು ಫಾಲೋ ಮಾಡ್ತಾ ಇದ್ರು, ಜೀವನದಲ್ಲಿ ಅಳವಡಿಸಿಕೊಳ್ತಾ ಇದ್ರು ಮತ್ತು ಗುರುಗಳ ಮಾರ್ಗದರ್ಶನದಂತೆ ತಮ್ಮ ಜೀವನವನ್ನು ಉನ್ನತವಾಗಿಟ್ಟುಕೊಳ್ಳೋದಕ್ಕೆ ಎಲ್ಲ ರೀತಿಯ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ರು. ಜೊತೆಗೆ ಅವರೇನೆಲ್ಲ ಮುತ್ತು ರತ್ನಗಳ ವ್ಯಾಪಾರದಿಂದ ಹಿಡಿದು ವಜ್ರದ ವ್ಯಾಪಾರದವರೆಗಿನ ಆ ವೃತ್ತಿ ಬದುಕಿನ ವ್ಯಾಪಾರದಲ್ಲಿಯೂ ಸಹ ವ್ಯಾಪಾರ ಅಂದ್ರೇ ಸುಳ್ಳು, ವ್ಯಾಪಾರ ಅಂದ್ರೇ ಮೋಸ ಮಾಡಲೇಬೇಕಾಗತ್ತೆ ಅನ್ನುವಂಥ ಅನಿವಾರ್ಯತೆಯನ್ನು ಎಲ್ಲರೂ ಕೂಡ ವ್ಯವಹಾರಸ್ಥರು ಹೇಳುವಂಥ ಮಾತು. ಆದರೆ ಬ್ರಹ್ಮಬಾಬರವರು ಮಾತ್ರ ಅದನ್ನು ಒಂದು ವ್ಯಾಪಾರ ಅಂತ ನೋಡದೆ ಮಾನವೀಯ ದೃಷ್ಟಿಯಲ್ಲಿ ಅವರಲ್ಲಿ ದಯ, ಅನುಕಂಪ, ಕರುಣೆ, ಪ್ರಾಮಾಣಿಕತನ ಎದ್ದು ಕಾಣ್ತಾ ಇತ್ತು. ಹಾಗಾಗಿ ಬ್ರಹ್ಮಬಾಬರವರ ಎಲ್ಲ ವ್ಯಾಪಾರಿಗಳ ಒಂದು ಕಣ್ಣು ಗ್ರಾಹಕರ ಪಾಕೆಟ್ ಮೇಲೆ ಇದ್ದರೆ, ಹಣದ ಮೇಲೆ ಇದ್ದರೆ, ಬ್ರಹ್ಮಬಾಬರವರ ಅವರ ಮುಖದ ನಗುವಿನ ಮೇಲೆ, ಅವರ ತೃಪ್ತಿ ಆಗಿದಾರೋ ಇಲ್ಲೋ ಅನ್ನೋದರ ಮೇಲೆ ಆಧಾರಿತವಾಗಿರ್ತಾ ಇತ್ತು. ಬಂದಿರುವ ಪ್ರತಿಯೊಬ್ಬ ಗ್ರಾಹಕರನ್ನು ತೃಪ್ತಿಪಡಿಸುವುದು, ಅವರಿಗೆ ಸಮಾಧಾನವಾಗಿ, ಪ್ರಾಮಾಣಿಕವಾಗಿ, ಅವರಿಗೆ ಕೂಲಂಕುಷವಾಗಿ ಅರ್ಥ ಮಾಡಿಸಿ ವ್ಯಾಪಾರವನ್ನು ಮನದಟ್ಟು ಮಾಡಿ ಅವರಿಗೆ ಖುಷಿ ಖುಷಿಯಾಗಿ ಕಳಿಸಿಕೊಡುತ್ತಿದ್ದರು. ಯಾವತ್ತೂ ಕೂಡ ಗ್ರಾಹಕರಿಂದ ಮನಸ್ಸೋ ಇಚ್ಛೆ ಹಣವನ್ನು ದೋಚುವ ಅಥವಾ ಅತಿ ಬೇಗನೆ ಶ್ರೀಮಂತರಾಗುವ ಯಾವುದೇ ಇರಾದೆಯು ಬ್ರಹ್ಮಬಾಬರವರಿಗಿರಲಿಲ್ಲ. ಆದರೆ ಈ ಜಗತ್ತಿನ ನಿಜವಾದ ಒಂದು ಫಾರ್ಮುಲಾ ಅಂತ ಕರಿಬೋದು ಅಥವಾ ನಿಯಮ ಅಂತ ಕರಿಬೋದು, ನಿಯಮ. ಅದು ಏನು ಅಂತಂದರೆ, ಯಾವುದನ್ನು ಯಾರು ಹೆಚ್ಚಾಗಿ ತ್ಯಾಗ ಮಾಡ್ತಾರೆಯೋ ಅದು ಅವರಿಂದನೇ ಹೋಗ್ತಾ ಇರುತ್ತೆ. ಹಾಗೆ ಬ್ರಹ್ಮ ಬಾಬರವರು ಹೇಗೆ ದುಡ್ಡಿನ ಬಗ್ಗೆ ಅಷ್ಟಾಗಿ ಅವರು ಆಲೋಚಿಸದೆ, ಬಂದವರಿಂದ ಹಣವನ್ನು ಕೀಳುವುದೇ ಅವರು ಯಾವತ್ತೂ ಕೂಡ ಯೋಚಿಸದೆ, ಲಾಭವನ್ನಷ್ಟೇ ಗಮನದಲ್ಲಿಟ್ಟುಕೊಳ್ಳದೆ ಬಂದಿರುವ ಪ್ರತಿಯೊಬ್ಬರ ಜೊತೆ ಒಂದು ಕುಟುಂಬದವರ ಥರ ಅವರನ್ನು ಟ್ರೀಟ್ ಮಾಡೋದು, ಅವರಿಗೆ ಗೌರವವನ್ನು ಕೊಡೋದು, ಆದರಾತಿಥ್ಯಗಳನ್ನು ಮಾಡಿ ನಂತರದಲ್ಲಿ ಅದನ್ನು ಒಂದು ಕುಟುಂಬದಲ್ಲಿ ಬಂದು ಅವರು ವ್ಯಾಪಾರ ಮಾಡ್ತಿದ್ದಾರೇನೋ ಅನ್ನುವಂತಹ ಭಾವನೆ ಎಲ್ಲರಲ್ಲೂ ಕೂಡ ಬರ್ತಾ ಇತ್ತು. ಹಾಗಾಗಿ ಎಷ್ಟು ಅವರು ತಮ್ಮ ವ್ಯಕ್ತಿತ್ವ ಪ್ರಾಮಾಣಿಕತೆಯನ್ನು ಉಳಿಸ್ಕೊಳ್ತಾ ಇದ್ರು ಅಂದರೆ, ಒಂದು ಸಲಿ ಬ್ರಹ್ಮ ಬಾಬರವರ ಹತ್ತಿರ ಬಂದು ವ್ಯಾಪಾರ ಮಾಡಿದವರಾರೂ ಕೂಡ ಮೋಸ ಆಯಿತು ಅಂತ ಅವರು ಊಹೆ ಮಾಡಿಕೊಳ್ಳೋಕ್ಕಾಗಲಿ ಕನಸು ಮನಸ್ಸಲ್ಲೂ ಕೂಡ ಅವರಿಗೆ ಅನಿಸ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಅವರು ಎಲ್ಲೂ ಕೂಡ ಮೋಸ ಅನ್ನೋದು ಒಂದಿಷ್ಟು ಕೂಡ ಬ್ರಹ್ಮ ಬಾಬರವರಿಂದ ಆಗ್ತಾ ಇರಲಿಲ್ಲ. ಅಷ್ಟು ಪ್ರಾಮಾಣಿಕವಾಗಿ ಬ್ರಹ್ಮ ಬಾಬರವರು ಸರಳತೆಯಿಂದ ಮತ್ತು ಕೂಲಂಕುಷವಾಗಿ ಅವರಿಗೆ ಅರ್ಥ ಮಾಡಿಸ್ತಾ ಇರೋದ್ರಿಂದ, ಅದು ಹೇಳಿ ಕೇಳಿ ವಜ್ರದ ವ್ಯಾಪಾರ ಮತ್ತು ರತ್ನಗಳ ವ್ಯಾಪಾರ, ಸಾಮಾನ್ಯರಿಗೆ ತಿಳಿಯದೇ ಇರುವಂಥ ವ್ಯಾಪಾರ, ಎಷ್ಟು ಬೇಕಾದರೂ ಮೋಸ ಮಾಡಿದರೂ ಯಾರೊಬ್ಬರೂ ಕೂಡ ಕೇಳುವವರು ಇರೋದಿಲ್ಲ. ಮಾತೆ ಬಂಡವಾಳ ಮಾಡಿಕೊಂಡು ನಂಬಿಸಿಬಿಟ್ಟು ಎಷ್ಟು ಬೇಕಾದರೂ ಅವರನ್ನು ದೋಚಬಹುದಾಗಿತ್ತು. ಆದರೆ ಉಳಿದ ವ್ಯಾಪಾರಿಗಳ ಮಧ್ಯೆ ಏಕೆ ಬ್ರಹ್ಮ ಬಾಬರವರೇ ರಾಜಮನೆತನಗಳವರೆಗೂ ಕೂಡ ಅವರ ಒಂದು ಆಹ್ವಾನವನ್ನು ಕಾಯ್ದುಕೊಂಡಿದ್ರು ಅಂತಂದರೆ, ಅವರಲ್ಲಿರುವ ಪ್ರಾಮಾಣಿಕತೆ, ದೈವಿತೆ ಮತ್ತು ಅವರಲ್ಲಿರುವ ದಯಾಪರತೆ. ಒಂದು ಕುಟುಂಬದ ಯಜಮಾನನಾಗಿ ಯಾರೇ ಗ್ರಾಹಕರು ಬಂದರೂ ತಮ್ಮ ಮಗಳಿಗೆ ಒಡವೆ ಕೊಡ್ತಾ ಇದ್ದೇನೇನೋ, ತಮ್ಮ ಮಕ್ಕಳಿಗೆ ಒಡವೆ ಕೊಡ್ತಾ ಇದ್ದೇನೇನೋ, ತಮ್ಮ ಮನೆಯವರಿಗೆ ಅಣ್ಣ ತಮ್ಮಂದರಿಗೆ ಒಡವೆ ಕೊಡ್ತಾ ಇದ್ದೇನೇನೋ ಅನ್ನುವ ಭಾವದಲ್ಲಿ ಅವರಿಗೆ ಬಹಳ ಪ್ರೀತಿಯಿಂದ ಮಾತನಾಡಿಸಿ ಅರ್ಥ ಮಾಡಿಸಿ ಕೊಡ್ತಾ ಇದ್ರು. ಯಾರೇ ಒಂದು ಸಲ ಬ್ರಹ್ಮ ಬಾಬರವ್ರ ಹತ್ರ ಬಂದು ವ್ಯಾಪಾರ ಮಾಡಿ ಹೋದ ಮೇಲೆ ಮತ್ತೆ ಯಾವತ್ತೂ ಬೇರೆ ಕಡೆ ಹೋಗುವ ಅನಿವಾರ್ಯತೆ ಅವಶ್ಯಕತೆ ಬರ್ತಾ ಇರಲಿಲ್ಲ ಮತ್ತು ಬೇರೆ ಕಡೆ ಹೋಗಲಿಕ್ಕೆ ಸಾಧ್ಯನೂ ಇರ್ತಾ ಇರಲಿಲ್ಲ. ಹಾಗಾಗಿ ಅವರು ಬೇಡ ಬೇಡ ಅಂದರೂ ಕೂಡ ಸಂಪಾದನೆಯು ಸಾಕಷ್ಟು ಆಯಿತು, ಹೆಸರೂ ಸಾಕಷ್ಟು ಆಯಿತು, ಸ್ಥಾನಮಾನಗಳೂ ಸಿಕ್ತು. ಒಂದು ವ್ಯಕ್ತಿತ್ವದಿಂದ ಒಬ್ಬ ಮನುಷ್ಯ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಬೆಳೀಬಹುದು ಒಂದು ಪ್ರಾಮಾಣಿಕತೆಯನ್ನು ಉಳಿಸ್ಕೊಂಡ್ರೆ ಅಂತ ಅನ್ನೋದಕ್ಕೆ ಬ್ರಹ್ಮ ಬಾಬರವರ ಆ ಒಂದು ಜೀವನ ಶೈಲಿ ಅತ್ಯಂತ ಒಂದು ನಿಕೃಷ್ಟ ಸ್ಥಿತಿಯಲ್ಲಿ ಅವರ ಜೀವನ ಆರಂಭ ಆಗುತ್ತೆ. ತಂದೆ ತಾಯಿಯನ್ನು ಕಳೆದುಕೊಂಡ ಒಂದು ಅನಾಥ ಮಗುವಾಗಿ ಒಂದು ಸಣ್ಣ ವ್ಯಾಪಾರದಿಂದ, ಕೂಲಿ ಕೆಲಸದಿಂದ, ಅಂದರೆ ಇನ್ನೊಬ್ಬರ ಅಂಗಡಿಯಲ್ಲಿ ಇದ್ದು ಒಂದು ವ್ಯಾಪಾರವನ್ನು ಆರಂಭ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ತನ್ನ ಜೀವನವನ್ನು ಆರಂಭಿಸ್ತಕ್ಕಂಥ ಒಬ್ಬ ವ್ಯಕ್ತಿ ರಾಜ ಮನೆತನದವರೆಗೂ ಕೂಡ ಒಂದು ದೊಡ್ಡ ಸೇತುವಾಗಿ, ದೊಡ್ಡ ಬಿಸ್ನೆಸ್ಮನ್ನಾಗಿ ಪರಿವರ್ತನೆಗೊಂಡಿದ್ದಾರೆ ಅಂತಂದರೆ ಅದು ಅವರಲ್ಲಿರುವ ಪ್ರಾಮಾಣಿಕತೆ, ದಯಾಪರತೆ, ಒಂದು ಮಾನವೀಯತೆಯ ದೃಷ್ಟಿಯಲ್ಲಿ ಆ ವ್ಯಾಪಾರವನ್ನು ಮಾಡಿದ್ದರ ಫಲವಾಗಿಯೇ ಅವರು ಅಷ್ಟೊಂದು ಅಗರ್ಭ ಶ್ರೀಮಂತರಾಗ್ತಾರೆ ಎನ್ನುವಂಥದ್ದು ನಮಗೆ ಕಾಣಿಸುತ್ತೆ. ಆದರೆ ಮನುಷ್ಯ ದುಡ್ಡು ಬಂದಾಗ ಬದಲಾವಣೆ ಆಗ್ತಾನೆ, ಒಂದಷ್ಟು ಸ್ಥಾನಮಾನಗಳು ಬಂದಾಗ ಬದಲಾವಣೆ ಆಗ್ತಾನೆ, ಅಹಂಕಾರ ಹೆಚ್ಚಾಗುತ್ತೆ ಅಂತ ನಾವೆಲ್ಲರೂ ಕೂಡ ಈ ಕಲಿಯುಗದ ಒಂದು ಸಹಜ ಮತ್ತು ಸಾಮಾನ್ಯ ಮಾತಾಗಿರುತ್ತೆ. ಆದರೆ ಬ್ರಹ್ಮ ಬಾಬರವರು ಯಾವತ್ತೂ ಕೂಡ ಎಷ್ಟು ಎಷ್ಟು ದುಡ್ಡು ಸಂಪಾದನೆ ಆಗ್ತಾ ಇತ್ತೋ ಅಷ್ಟು ಅಷ್ಟು ಇವರು ಬಾಗುವುದನ್ನು ಹೆಚ್ಚು ಮಾಡ್ಕೊಳ್ತಾ ಇದ್ರು. ಎಂದೂ ಬೀಗಿದವರಲ್ಲ ಬ್ರಹ್ಮ ಬಾಬಾ. ಹಾಗಂತ ಯಾರಿಗೂ ಕೂಡ ತಲೆ ತಗ್ಗಿಸಿ ಯಾವುದೊಂದು ಗಿಂಜಿಕೊಂಡು ಮಾಡುವಂಥವ್ರು ಅಲ್ಲ. ನೋಡಿದ್ರೆ ಮುಖದಲ್ಲಿ ಥೇಟ ರಾಜನ ಕಳೆ, ನೇರ ನಿಷ್ಠೂರ ನಡೆ, ಯಾವತ್ತೂ ಯಾರಿಗೂ ಎದುರುವುದು, ಬೆದರುವುದು, ಬಗ್ಗುವುದು. ಯಾಕಂದರೆ ಅವರು ಎಂದೂ ಕೂಡ ಯಾವ ಒಂದು ತಪ್ಪನ್ನು ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಆಗ್ತಿರ್ಲಿಲ್ಲ ಅವರಿಂದ. ಹಾಗಾಗಿ ಅವರು ಅಷ್ಟು ಅಚ್ಚುಕಟ್ಟಾಗಿ ಶಿಸ್ತಿನ ಜೀವನ ಮಾಡ್ತಾ ಇರೋದ್ರಿಂದ ಎಲ್ಲರೂ ಕೂಡ ಅವರೆದುರಲ್ಲಿ, ಅವರ ಸಂಘದಲ್ಲಿ ಯಾರೇ ಬಂದರೂ ಅವರಿಗೆ ತಲೆ ತಗ್ಗಿಸುವುದು ಅನಿವಾರ್ಯ ಆಗುತ್ತಿತ್ತು. ಹೀಗೆ ತಮ್ಮ ವ್ಯಕ್ತಿತ್ವವನ್ನು ಒಂದು ಕಳಶಪ್ರಾಯವಾಗಿ ಬೆಳೆಸಿಕೊಂಡಿರುವ ಬ್ರಹ್ಮ ಬಾಬರವರು ಎಷ್ಟು ಎಷ್ಟು ಸಂಪಾದನೆ ಸ್ಥಾನಮಾನಗಳು ಬಂತು ಅಷ್ಟು ಅಷ್ಟು ಆಧ್ಯಾತ್ಮಿಕದ ಕಡೆಗೆ ಒಲವನ್ನು ಹೆಚ್ಚಿಸಿಕೊಂಡರು. ಒಂದಷ್ಟು ಅವರು ಒಳಗಡೆ ಈಗಾಗಲೇ ಇರುವ ವೈರಾಗ್ಯಕ್ಕೆ ಮತ್ತಷ್ಟು ಮೆರುಗು ಕೊಟ್ಟಂತೆ ಸಾಕು ಸಾಕೆನ್ನುವಷ್ಟು ದುಡ್ಡು, ಸ್ಥಾನ, ಮಾನ, ಗೌರವಗಳೆಲ್ಲವೂ ಬಂದಾಗ ಸಾಕು ಇದು, ಸಾಕು ಇದು, ಸಾಕು ನನಗೆ ಅನ್ನುವಷ್ಟರ ಮಟ್ಟಿಗೆ ಹೊಗಳಿಕೆ, ಅವರಿಗೆ ಸ್ಥಾನಮಾನಗಳು, ಹಣದ ವ್ಯವಹಾರದ ಎಲ್ಲ ರೀತಿಯ ಸವಲತ್ತುಗಳು ಅವರಿಗೆ ಸಿಕ್ಕಾಯಿತು. ತುಂಬು ಸಂಸಾರ, ಮಕ್ಕಳು, ಸೊಸೆ, ಮೊಮ್ಮಕ್ಕಳು, ಒಂದು ಕಡೆ ಸಂಪಾದನೆ, ಗೌರವ ಸಮಾಜದಲ್ಲಿ. ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಏನೆಲ್ಲ ಗಳಿಸಬಹುದು ಒಂದು ಲೌಕಿಕ ಜೀವನದಲ್ಲಿ, ಅದೆಲ್ಲವನ್ನು ಅತಿ ಹೆಚ್ಚಾಗಿ ತಮ್ಮ ಒಂದು ಪ್ರಾಮಾಣಿಕತೆ ಮತ್ತು ವ್ಯಕ್ತಿತ್ವದಿಂದಲೇ ಗಳಿಸಿಕೊಂಡರು ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಬ್ರಹ್ಮ ಬಾಬರವರು ಅದಾಗಲೇ ತೀವ್ರ ವೈರಾಗ್ಯದಲ್ಲಿದ್ದು ಇನ್ನೇನು ಎಲ್ಲ ಜವಾಬ್ದಾರಿಯನ್ನು ಮಕ್ಕಳ ಕೈಗೆ ಕೊಟ್ಟು ವಾನಪ್ರಸ್ಥಕ್ಕೆ ಹೋಗಬೇಕು ಅನ್ನುವಂಥ ಒಂದು ಆಲೋಚನೆಯಲ್ಲಿ ಇರ್ತಾರೆ. ಹಾಗಾಗಿ ಪ್ರತಿದಿನ ತಪ್ಪದೆ ಪೂಜಾ ಪಾಠಗಳಲ್ಲಿ ಭಾಗವಹಿಸ್ತಾ ಇದ್ರು, ಧ್ಯಾನದಲ್ಲಿ ನಿರತರಾಗ್ತಾ ಇದ್ರು, ಅಧ್ಯಯನ ಕಂಪಲ್ಸರಿಯಾಗಿ ಮಾಡ್ತಾ ಇದ್ರು, ಸದಾ ಕಾಲಕ್ಕಾಗಿ ಭಗವಂತನ ಸ್ಮರಣೆಯಲ್ಲಿ ಇರ್ತಾ ಇದ್ರು, ಎಲ್ಲರನ್ನು ಮಾನವೀಯ ದೃಷ್ಟಿಯಲ್ಲಿ ನೋಡ್ತಾ ಇದ್ರು. ಇಂಥ ವ್ಯಕ್ತಿತ್ವವುಳ್ಳಂಥ ಬ್ರಹ್ಮ ಬಾಬರವರು ಯಾವಾಗ ಅರವತ್ತನೇ ವಯಸ್ಸಿನಲ್ಲಿ ಅವರಂದುಕೊಂಡೇ ಇರಲಿಲ್ಲ. ಆದರೆ ಭಗವಂತನಿಗಾಗಿ ಅದಾಗಲೇ ಒಂದು ಪರಕಾಯ ಪ್ರವೇಶ ಮಾಡಲು, ಒಂದು ರಥವಾಗಲು, ಭಗೀರಥನಾಗಲು ಬೇಕಾಗುವ ಎಲ್ಲ ಯೋಗ್ಯತೆಗಳನ್ನು ತಮಗೆ ಅರಿವಿಲ್ಲದಂತೆಯೇ ತಮ್ಮಲ್ಲಿರುವ ಸತ್ಯ, ಪ್ರಾಮಾಣಿಕತೆ, ನಿಷ್ಠುರತೆಯಿಂದಲೇ ಅವೆಲ್ಲವನ್ನ ಗಳಿಸಿಕೊಂಡಾಗಿತ್ತು ಬ್ರಹ್ಮಬಾಬಾ. ಆ ಸಮಯದಲ್ಲಿ ಸ್ವಯಂ ಪರಂಪಿತ ಪರಮಾತ್ಮ ಈ ಬ್ರಹ್ಮಬಾಬರವರ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡ್ತಾರೆ. ಪರಕಾಯ ಪ್ರವೇಶ ಮಾಡಿದ ಮೇಲೂ ಸಹ ಅಂಥ ಸೃಷ್ಟಿಕರ್ತ ಸ್ವಯಂ ಪರಮಾತ್ಮ ಅವರ ಶರೀರದಲ್ಲಿ ಬಂದಾಗ್ಯೂ ಒಂದು ದಿನದ ಅಹಂಕಾರಕ್ಕೂ ಕೂಡ ಅವಕಾಶ ಸಿಗಲಿಲ್ಲ ಅಂತಂದರೆ ಎಂಥ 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 ವ್ಯಕ್ತಿತ್ವ ಬ್ರಹ್ಮಬಾಬರವರದ್ದಿರಬೇಕು. ಈ ಜಗತ್ತಿನಲ್ಲಿ ಒಂದು ನಾಲ್ಕು ಬಿಡಿಗಾಸುಗಳು ಜಾಸ್ತಿ ಅವ್ರ ಮಕ್ ಪಕ್ಕದ ಮನೆಯವರಿಗಿಂತ ನನಗೆ ಬಂದುಬಿಟ್ರೆ ನಮ್ಮ ಕೊಂಬುಗಳು ಜಾಸ್ತಿ ಇರುತ್ತೆ. ಅವರಿಗಿಂತ ಸ್ವಲ್ಪ ದೊಡ್ಡ ಕಾರು ತೊಗೊಂಡ್ಬಿಟ್ರೆ ನಮಗೆ ಎಷ್ಟು ಚಿಗುರ್ಕೊಂಡ್ಬಿಡ್ತೀವಿ. ಅವರಿಗಿಂತ ಒಂದಷ್ಟು ಮನೆ ದೊಡ್ಡದು ಕಟ್ಟಿಬಿಟ್ರೆ ಎಷ್ಟು ನಮ್ಮದು ಬದಲಾವಣೆಗಳು ಮಾಡ್ಕೊತೀವಿ. ಆದರೆ ಸ್ವಯಂ ಸೃಷ್ಟಿಕರ್ತ ಪರಂಪಿತ ಪರಮಾತ್ಮನೇ ಅವರ ಶರೀರದ ಸಹಾಯವನ್ನು ತೆಗೆದುಕೊಂಡು ಅವರ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿದರೆ ಅವರೇ ಬಂದು ಭಗೀರಥ ಎನ್ನುವ ಬಿರುದನ್ನು ಕೊಟ್ಟ ಮೇಲೆ, ಪ್ರಜಾಪಿತ ನೀನು ಅಂತ ಹೇಳಿದ ಮೇಲೂ ಸಹ ಒಂದೇ ಒಂದು ಹುಲ್ಲು ಕಡ್ಡಿಯಷ್ಟು ಕೂಡ ಅವರಲ್ಲಿ ಬದಲಾವಣೆ ಕಾಣಿಸೋದಿಲ್ಲ. ಬದಲಾಗಿ ಇನ್ನೂ ಅವರ ಬಾಗುವಿಕೆ ಹೆಚ್ಚಾಗತ್ತೆ, ಇನ್ನೂ ದಯಾಪರತೆ ಹೆಚ್ಚಾಗತ್ತೆ, ಅವರು ಒಂದು ಮಗುವಿನ ಹಾಗೆ ಆಗಿಬಿಡ್ತಾರೆ. ಅಹಂಕಾರಕ್ಕೆ ಎಲ್ಲೂ ಅವಕಾಶ ಕೊಡಲಿಲ್ಲ. ಯಾಕೆ ಬ್ರಹ್ಮ ಬಾಬಾ ಅಷ್ಟೇ, ಯಾಕೆ ಅವರನ್ನೇ ಆಯ್ಕೆ ಮಾಡಿಕೊಂಡ್ರು ಶಿವಬಾಬಾ? ಇದು ಕೇಳುವ ಪ್ರಶ್ನೆ ಬಹಳ ಸಲೀಸು ಮತ್ತು ಸಹಜ ಕೂಡ, ಎಲ್ಲರೂ ಕೇಳಬಹುದು. ಯಾಕೆ ಓನ್ಲಿ ಬ್ರಹ್ಮ ಬಾಬನನ್ನೇ ಆಯ್ಕೆ ಮಾಡಿಕೊಂಡ್ರು? ಯಾಕೆ ಅಂತಂದರೆ ಇಂಥ ಕಲಿಯುಗದ ಅಂತಿಮ ಸಮಯದಲ್ಲಿ ಪರಮಾತ್ಮ ಶರೀರದೊಳಗಡೆ ಬಂದಾಗ ತನ್ನಲ್ಲಿ ಯಾವುದೇ ಪರಿವರ್ತನೆಯನ್ನು ಮಾಡಿಕೊಳ್ಳದೆ, ತನ್ನ ಸಂಸ್ಕಾರದಲ್ಲಿ ಯಾವುದೊಂದು ಬದಲಾವಣೆಯನ್ನು ತೋರಿಸಿಕೊಳ್ಳದೆ ತಟಸ್ಥವಾಗಿ ಒಂದು ಸ್ಥೂಲ ರಥದಂತೆ ಇದ್ದು ಯಾವುದೇ ಮಾನಶಾನಗಳನ್ನು ತೋರಿಸಿಕೊಳ್ಳದೆ ನಾರ್ಮಲ್ ಮತ್ತೆ ವ್ಯಕ್ತಿಯಾಗಿಯೇ ಉಳಿದುಕೊಳ್ಳುವಂಥ ತಾಕತ್ತು ಅದು ಒಬ್ಬ ಬ್ರಹ್ಮಗೆ ಬಿಟ್ಟರೆ ಮತ್ತಾರಿಗೂ ಇಲ್ಲ ಅನ್ನುವಂಥದ್ದೇ ಕಟು ಸತ್ಯ. ಭಲೆ ಡ್ರಾಮಾ ಅನುಸಾರ ಆಗಿದ್ರೂ ಕೂಡ ಯಾಕೆ ಅವರನ್ನೇ ಆಯ್ಕೆ ಮಾಡಿಕೊಳ್ಳಲಾಗತ್ತೆ ಅಂತಂದರೆ ಅದು ಅಷ್ಟು ಸುಲಭ ಅಲ್ಲ.
ಯಾಕೆ ಅಂತಂದರೆ ನೋಡಿ, ನಿಮಗೆ ನಿಮ್ಮ ಜೀವನದಲ್ಲೇನೆ ಪ್ರತಿಯೊಬ್ಬರು ನಿಮ್ಮ ಅಂತಸಾಕ್ಷಿಯಾಗಿ ನೀವು ಕೇಳ್ಕೊಳ್ಳಿ, ನಿಮ್ಮ ಪಾಕೆಟ್ ಖಾಲಿ ಆದಾಗ ನಿಮ್ಮ ವ್ಯಕ್ತಿತ್ವ ಹೇಗಿರುತ್ತೆ? ನೀವು ಅಂದುಕೊಂಡದಕ್ಕಿಂತ ನಿರೀಕ್ಷೆಗಿಂತ ಹೆಚ್ಚಾಗಿ ನಿಮ್ಮ ಪಾಕೆಟ್ ತುಂಬಿ ಹೆಚ್ಚಾದಾಗ ನಿಮ್ಮ ನಡತೆ, ನಿಮ್ಮ ಮಾತು ಹೆಂಗಿರುತ್ತೆ ಅನ್ನೋದು ನಮ್ಮ ನಮ್ಮ ಅಂತರಾತ್ಮವನ್ನು ನಾವು ಪರೀಕ್ಷೆ ಮಾಡಿಕೊಂಡರೆ ಸಾಕು, ನಮಗೆ ಗೊತ್ತಾಗಿ ಹೋಗ್ಬಿಡುತ್ತೆ. ಇದನ್ನು ಯಾರಿಗೆ ನಾವು ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾರನ್ನೂ ನಾವು ಬೇರೆಯವರನ್ನ ಪರೀಕ್ಷೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ನನಗಾಗ್ತಿತ್ತಾ ಅಂತ ನಾನು ಕೇಳ್ಕೊಂಡ್ಬಿಟ್ರೆ ಇಡೀ ಜಗತ್ತಿನಲ್ಲಿರುವ ಸಾವಿರ ಕೋಟಿ ಆತ್ಮರು ಯಾರು ನಾವೆಲ್ಲ ಇದ್ದೀವಿ, ನಾವೆಲ್ಲರೂ ಪ್ರಶ್ನೆ ಮಾಡಿಕೊಂಡ್ರು ಇದು ನನಗಾಗ್ತಾ ಇರಲಿಲ್ಲ ಅನ್ನೋದಷ್ಟೇ ಸತ್ಯ. ಹೇಗೋ ಅದಕ್ಕಾಗಿಯೇ ಆ ಒಬ್ಬ ಬ್ರಹ್ಮನನ್ನೇ ಪರಮಾತ್ಮ ತಂದೆ ಆಯ್ಕೆ ಮಾಡಿಕೊಳ್ತಾರೆ. ನೋಡಿ, ಅವರು ಪರಕಾಯ ಪ್ರವೇಶ ಮಾಡಿ ಸ್ವಯಂ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡರು. ಸ್ವರ್ಗದ ಸಾಕ್ಷಾತ್ಕಾರ ಆಯಿತು, ವಿನಾಶದ ಸಾಕ್ಷಾತ್ಕಾರ ಆಯಿತು. ಅಷ್ಟೇ ಅಲ್ಲ, ಸ್ವಯಂ ಶ್ರೀಮನ್ ನಾರಾಯಣ ನಾನೇ ಅಂತ ಗೊತ್ತಾಯಿತು, ಶ್ರೀಕೃಷ್ಣ ನಾನೇ ಅಂತ ಗೊತ್ತಾಯಿತು, ಪ್ರಜಾಪಿತ ಬ್ರಹ್ಮ ಅಂತ ಗೊತ್ತಾಯಿತು, ಪರಮಾತ್ಮನ ವಾಹನ ನಂದಿ ಅಂತ ಗೊತ್ತಾಯಿತು. ಇಷ್ಟೆಲ್ಲ ತಿಳಿದ ಮೇಲೂ ಸಹ ಎಲ್ಲೂ ಕೂಡ ಅವರಿಗೆ ಪರಿವರ್ತನೆ ಆಗಲಿಲ್ಲ. ಒಂದು ಮುಗ್ಧ ಮಗುವಿನ ಕೈಗೆ ನೀವು ಬಂಗಾರ ಕೊಟ್ಟರು, ಒಂದು ಆಟಿಕೆ ಕೊಟ್ಟಾಗ ಎಷ್ಟು ಖುಷಿಪಟ್ಟು ಸಹಜವಾಗಿ ನೋಡಿ ನೋಡಿಯೂ ನೋಡದಂತೆ, ಕೇಳಿಯೂ ಕೇಳದಂತೆ ಇರುತ್ತದೆಯೋ. ನೀವು ಎರಡು ಸಾವಿರ ರೂಪಾಯಿ ನೋಟು ಕೊಟ್ಟರು ಅದು ಹಾಗೆ ಇರುತ್ತೆ, ಒಂದು ಆಳೆ ಕೊಟ್ಟರು ಹಾಗೆ ಇರುತ್ತೆ. ಎಷ್ಟು ಮುಗ್ಧತೆಯಿಂದ ಆ ಮಗು ಇರುತ್ತೆ. ಅದಕ್ಕಾಗಿ ಅದರಲ್ಲಿ ಆ ಕಳೆ, ಅದಕ್ಕಾಗಿ ಆ ಅಟ್ರಾಕ್ಷನ್ ಹೇಗೋ ಹಾಗೆಯೇ ಬ್ರಹ್ಮ ಬಾಬರವರ ಶರೀರದಲ್ಲಿ ಸ್ವಯಂ ಸೃಷ್ಟಿಕರ್ತ ಪರಮಾತ್ಮ ಬಂದಾಗಲೂ ಸಹ ಒಂದೇ ಒಂದು ಧ್ವನಿಯಲ್ಲಿ ಏರಿಳಿತ ಆಗಲಿಲ್ಲ, ಒಂದೇ ಒಂದು ಸಂಕಲ್ಪದಲ್ಲಿ ವ್ಯತ್ಯಾಸ ಆಗಲಿಲ್ಲ. ಅಂಥ ಒಂದು ಫೋರ್ಸನ್ನು ತಡೆದುಕೊಳ್ಳಲಿಕ್ಕೆ ತಾಕತ್ತು ಬೇಕು, ಒಂದು ಯೋಗ್ಯತೆ ಬೇಕು, ಒಂದು ಪ್ರಾಮಾಣಿಕತೆ ಬೇಕು, ಒಂದು ಬಾಗುವಿಕೆ ಬೇಕು, ಒಂದು ನಿಸ್ವಾರ್ಥತೆ ಬೇಕು. ಇದನ್ನು ಹೇಳ್ತಾ ಹೋದರೆ ಬ್ರಹ್ಮ ಬಾಬರವರ ವ್ಯಕ್ತಿತ್ವದಲ್ಲಿ ಇಷ್ಟು ತುಂಬ ದೊಡ್ಡದಾಗ್ತಾ ಹೋಗ್ಬಿಡುತ್ತೆ. ಎಷ್ಟು ತಿಳ್ಕೊಳ್ಬೋದು ನಾವು ಬ್ರಹ್ಮ ಬಾಬರವ್ರ ಬಗ್ಗೆ. ನೋಡಲಿಕ್ಕೆ ಸಿಂಪಲ್ ಪರ್ಸನಾಲಿಟಿ, ಬಟ್ ಆಳ ಅಗಲ ಎಷ್ಟಿದೆ ಅಂದರೆ ಬ್ರಹ್ಮ ನದಿಯಷ್ಟೇ ಆಳವಾಗಿದೆ ಬ್ರಹ್ಮ ಬಾಬರವರ ವ್ಯಕ್ತಿತ್ವ. ಹಾಗಾಗಿ ಎಲ್ಲಿ ಅಹಂಕಾರ ಇಲ್ವೋ ಅಲ್ಲಿ ಪರಮಾತ್ಮ ಇದ್ದಾರೆ, ಪರಮಾತ್ಮನ ಸಹಯೋಗ ಇದೆ, ಪರಮಾತ್ಮನ ಸೇವೆ ಇದೆ. ಎಲ್ಲಿ ನಿಸ್ವಾರ್ಥತೆ ಇದೆ ಅಲ್ಲಿ ಪರಮಾತ್ಮನ ಸಹಯೋಗ ಮತ್ತು ಕಾರ್ಯ ನಡೆಯುತ್ತೆ. ಹಾಗಾಗಿ ನಾವು ಸಹ ನಮ್ಮಿಂದ ಬಾಬಾರವರು ಸೇವೆ ತೆಗೆದುಕೊಳ್ಬೇಕು, ನಾವು ಸೇವಾ ಯೋಗ್ಯರಾಗಬೇಕು ಅಂತಂದರೆ ಇದು ಒಂದು ನಾವು ಫಾಲೋ ಮಾಡಲೇಬೇಕು. ಎಲ್ಲೂ ಕೂಡ ಅಹಂಕಾರಕ್ಕೆ ಜಾಗ ಕೊಡಬೇಡಿ ಮತ್ತು ವ್ಯರ್ಥಕ್ಕೆ ಜಾಗ ಕೊಡಬೇಡಿ. ಎಷ್ಟು ಅಹಂಕಾರ ನಷ್ಟ ಮಾಡುತ್ತೆಯೋ ಅಷ್ಟು ವ್ಯರ್ಥ ಕೂಡ ತುಂಬ ನಷ್ಟ ಮಾಡುತ್ತೆ. ಇವತ್ತಿನ ಮುರಳಿಯಲ್ಲೂ ಬಾಬಾ ಅದನ್ನು ಹೇಳಿದ್ರೆ, ವ್ಯರ್ಥ ಮುಕ್ತ ಇರಲೇಬಾರದು. ವ್ಯರ್ಥ ಅದು ಪಾಯ್ಸನ್ ಇದ್ದಂಗೆ. ಅದು ವ್ಯರ್ಥ ಅಂದ್ರೆ ಏನು? ಸುಮ್ಮನೆ ಅನ್ನೆಸೆಸರಿ ಥಾಟ್ಸ್. ಅದು ಯಾರು ಮಾಡ್ತಾರೆ ಅಂತಂದ್ರೆ, ಯಾರಿಗೆ ಜವಾಬ್ದಾರಿ ಇಲ್ವೋ, ಯಾರು ಇನ್ನ ಪ್ರಬುದ್ಧತೆಯಲ್ಲಿ ಬಂದಿಲ್ವೋ ಅವರು ವ್ಯರ್ಥ. ಈ ಚಿಕ್ಕ ಮಕ್ಕಳು ಅವ್ರು ಏನು ಬೇಕಾದ್ರೂ ಮಾತಾಡ್ಬೋದು, ಯಾರದ್ದು ಬೇಕಾದ್ರೂ ಮಾತಾಡ್ಬೋದು. ಯಾಕಂದ್ರೆ ಅವ್ರಿಗೆ ಇನ್ನೂ ಯಾವ ಜವಾಬ್ದಾರಿನೂ ಇಲ್ಲ, ಯಾವ ಪ್ರಬುದ್ಧತೆನೂ ಬಂದಿಲ್ಲ. ಹಾಗಾಗಿ ಅವ್ರನ್ನ ಮಕ್ಕಳು ಅಂತ ಕನ್ಸಿಡರ್ ಮಾಡಲಾಗತ್ತೆ. ಆದರೆ ಇದನ್ನೇ ದೊಡ್ಡವರಾದ ಮೇಲೆ ಮಾಡಿದ್ರೆ ಅದು ವ್ಯರ್ಥ ಅಂತ ಕರೆಸಿಕೊಳ್ಳುತ್ತೆ, ಸೋಮಾರಿತನ ಅಂತ ಕರೆಸಿಕೊಳ್ಳುತ್ತೆ. ಅದಕ್ಕಿನ್ನೂ ಬೇಕಾದಷ್ಟು ಲೀಸ್ಟ್ಗಳಿದೆ ನೆಗೆಟಿವ್. ಹಾಗಾಗಿ ನಾನು ಸೇವಾಯೋಗ್ಯ ಆಗಬೇಕು, ನನ್ನಿಂದ ಅನೇಕ ಆತ್ಮರ ಪರಿವರ್ತನೆ ಆಗಬೇಕು, ಅದರ ಜೊತೆ ಜೊತೆಗೆ ನನ್ನ ಪದವಿ ದೊಡ್ಡದಾಗಬೇಕು ಅನ್ನುವಂಥ ಒಂದು ಸೂಕ್ಷ್ಮ ಸ್ವಾರ್ಥ ಒಳಗಡೆ ಇರುತ್ತೆ. ಪರವಾಗಿಲ್ಲ, ಇದ್ದುಕೊಳ್ಳಿ. ಆದರೆ ಎಷ್ಟು ನಿಮ್ಮಲ್ಲಿ ನಿಸ್ವಾರ್ಥತೆ ಇರುತ್ತೆ, ಎಷ್ಟು ನಿಮ್ಮಲ್ಲಿ ನಿರಹಂಕಾರತೆ ಇರುತ್ತೆ, ಎಷ್ಟು ನಿಮ್ಮಲ್ಲಿ ಬಾಗುವಿಕೆ ಇರುತ್ತೆ, ಅಷ್ಟು ನಿಮ್ಮನ್ನು ಬಾಬಾರವರು ಬಳಸ್ಕೊಳ್ತಾರೆ ಸೇವೆಗೆ. ಇಷ್ಟು ಮಾಡಿ ಇಷ್ಟು ತೋರಿಸ್ಕೊಳ್ಳೋರಿದ್ದಾರೆ, ಬರೀ ಹೆಸರಿಗಾಗಿ ಬಡ್ದಾಡೋರಿದ್ದಾರೆ, ತೋರಿಕೆಗಾಗಿ ಇಲ್ಲಿ ತೋರಿಸಿಕೊಡೋದಕ್ಕಾಗಿ ಅವ್ರಿಗಿಂತ ನಾನೇನು ಕಡಿಮೆ ಅಂತ ಮಾಡಲಿಕ್ಕೆ ಹೊರಟಿವಿ ನಾವು ಸೇವೆ, ಅವರು ಮಾಡಿದಾರಲ್ಲ ಅಂತ ಮಾಡಲಿಕ್ಕೆ ಹೊರಟಿದೀವಿ, ಅವ್ರು ನಮಗಿಂತ ಮುಂದೋಗ್ಬಿಟ್ರೆ ಹೆಂಗೆ ಅಂತ ಮಾಡ್ತಾ ಇದ್ದೀವಿ. ಇವೆಲ್ಲ ಲೆಕ್ಕಾಚಾರಗಳಲ್ಲಿ ನಮ್ಮ ಜೀವನ ಅಥವಾ ನಮ್ಮ ಸೇವೆ ಇವತ್ತು ನಡೀತಾ ಇದೆ ಅಂತಂದರೆ ಇದರಿಂದ ಅಂಥ ದೊಡ್ಡ ಪ್ರತಿಫಲವನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮ ಬಾಬಾ ಎಲ್ಲೂ ಒಂದು ಚೂರು ಕೂಡ ನನ್ನ ಒಳಗಡೆನೆ ಪರಮಾತ್ಮ ಬರೋದು ಅಂತ ಜಗತ್ತಿನ ಯಾವ ವ್ಯಕ್ತಿ ಗುರುತಿಸ್ಲಿಕ್ಕಾಗದೇ ಇರುವಷ್ಟು ಸಿಂಪಲ್ ಆಗಿನೇ ಇದ್ರು ಅಂತಿಮ ಕ್ಷಣದವರೆಗೂ ಕೂಡ. ಯಾವುದರಲ್ಲೂ ಬದಲಾವಣೆ ಇಲ್ಲ. ಅವರ ಮಾತು, ಅವರ ವ್ಯಕ್ತಿತ್ವ, ಅವರ ಬಟ್ಟೆ, ಅವರ ಕೆಲಸ ಯಾವುದರಲ್ಲೂ ಇಲ್ಲ. ಮೊದಲಿದ್ದ ರಾಯಲ್ಟಿ ಇತ್ತು, ಇನ್ನೂ ಸ್ವಲ್ಪ ರಾಯಲ್ಟಿ ಜಾಸ್ತಿ ಆಯಿತು. ಮೊದಲಿದ್ದ ಶಿಸ್ತಿದ್ರು, ಇನ್ನೂ ಸ್ವಲ್ಪ ಶಿಸ್ತು ಜಾಸ್ತಿ ಆಯಿತು. ಮೊದಲಿದ್ದ ಆಧ್ಯಾತ್ಮಿಕ ಜೀವನ ಮಾಡ್ತಾ ಇದ್ರು, ಅದಕ್ಕಿಂತ ಇನ್ನೂ ಹೆಚ್ಚು ಆಧ್ಯಾತ್ಮಿಕತೆಯನ್ನು ಅಳವಡಿಸಿಕೊಂಡ್ರು ಅನ್ನೋದನ್ನು ಬಿಟ್ಟರೆ ಮತ್ ಯಾವ ಬದಲಾವಣೆಗಳು ಅವರ ಹತ್ರ ಕಾಣಿಸ್ಲಿಲ್ಲ.
ಹಾಗಾಗಿ ನಾವು ಕೂಡ ಸ್ಥೂಲವಾದ ಬದಲಾವಣೆಗಳನ್ನು ಮಾಡಿಕೊಳ್ಳೋದು, ಬಟ್ಟೆ ಬದಲಾವಣೆ ಮಾಡಿಕೊಳ್ಳೋದು, ಪರಿವಾರ ಬದಲಾವಣೆ ಮಾಡಿಕೊಳ್ಳೋದು, ಜಾಗ ಬದಲಾವಣೆ ಮಾಡಿಕೊಳ್ಳೋದು ಇದು ದೊಡ್ಡ ವಿಚಾರ ಅಲ್ಲ. ಏನೂ ಬದಲಾಗದೆ ನನ್ನೊಳಗಡೆ ಒಂದು ಪ್ರಬುದ್ಧತೆಯನ್ನು ತಂದುಕೊಳ್ಳೋದು, ಶಿಸ್ತನ್ನು ತಂದುಕೊಳ್ಳೋದು, ಆಧ್ಯಾತ್ಮಿಕ ಹಸಿವನ್ನು ತಂದುಕೊಳ್ಳೋದು, ಆಧ್ಯಾತ್ಮಿಕದ ಜೀವನದ ಅನುಭೂತಿಯನ್ನು ಪ್ರತಿನಿತ್ಯ ಸೇವಿಸುವುದು, ಅನುಭವಿಸುವುದು ಇದೆಯಲ್ಲ, ಇದನ್ನು ಯಾರು ಮಾಡ್ತಾರೆ ನಿಜಕ್ಕೂ ಅವ್ರ ಜೀವನ ಸಾರ್ಥಕ ಆಗುತ್ತೆ. ಒಂದೊಂದು ದಿನವೂ ಕೂಡ ನಾವು ಭಗವಂತನ ಈ ಒಂದು ರುಚಿಯನ್ನು ಅನುಭವ ಮಾಡೋಣ, ಜ್ಞಾನಾಮೃತವನ್ನು ಅನುಭವ ಮಾಡೋಣ, ಬ್ರಹ್ಮಬಾಬರವರ ಜೀವನ ಚರಿತ್ರೆಯನ್ನು ಅನುಭವ ಮಾಡೋಣ, ಅವರ ವ್ಯಕ್ತಿತ್ವವನ್ನು ಅನುಭವ ಮಾಡೋಣ. ಶಿವಬಾಬರವರ ನಿರಹಂಕಾರಿಯತೆ ಅವರೂ ಕೂಡ ನೋಡಿ, ಇವರಿಗಿಂತ ಅವರು ಹೆಚ್ಚ ಇವ್ರು ಹೆಚ್ಚ ಅನ್ನೋ ರೀತಿಯಲ್ಲಿ ಅವರೂ ಎಲ್ಲೂ ತೋರಿಸ್ಕೊಳ್ಳಲ್ಲ. ಗುಪ್ತವಾಗಿ ಒಬ್ಬ ಸೃಷ್ಟಿಕರ್ತನನ್ನು ಎಷ್ಟು ಧರ್ಮದವರು ಕಾಯ್ತಿದ್ದಾರೆ, ಎಷ್ಟು ಜಗತ್ತು ಕಾಯ್ತಾ ಇದೆ, ಇಡೀ ಜಗತ್ತಿನ ಜೀವಕೋಟಿಗಳು ಕಾಯ್ತಾ ಇದೆ, ಎಲ್ಲೂ ಇಲ್ಲ, ತಮ್ಮ ಕೆಲಸ ಆಯ್ತಾ ತಾವಾಯ್ತಾ, ಅಷ್ಟು ಸಿಂಪಲ್ ಆಗಿ ಬಂದು ಹೋಗ್ತಾರೆ. ಅದಕ್ಕೆ ಬ್ರಹ್ಮ ಬಾಬರವರು ಅಂತಿಮವಾಗಿ ನಮಗೆ ಕೊಟ್ಟಿರುವ ಮೂರು ಮಹಾಮಂತ್ರಗಳ ನಿರಾಕಾರಿ ಭವ, ನಿರ್ವಿಕಾರಿ ಭವ, ನಿರಹಂಕಾರಿ ಭವ. ಈ ಮೂರು ಮಹಾಮಂತ್ರಗಳನ್ನು ಯಾಕೆ ಕೊಟ್ಟರು ಬ್ರಹ್ಮ ಬಾಬರವರು ಅಂದರೆ, ನನ್ನಂತೆ ನೀವು ಸೇವಾ ಯೋಗ್ಯರಾಗಬೇಕು ಅಂತಂದರೆ, ಭಗವಂತನ ಸೇವೆಗೆ ನಾವು ಮುಡುಪಾಗಬೇಕು ಅಂದರೆ ಈ ಮೂರು ಡಿಗ್ರಿಗಳನ್ನು, ಈ ಮೂರು ಸರ್ಟಿಫಿಕೇಟ್ಗಳನ್ನು ಪಡೆದುಕೊಳ್ಳಬೇಕು. ಅವರೇ ವಿಶ್ವ ಸೇವೆಗೆ ಯೋಗ್ಯರಾಗ್ತಾರೆ ಅನ್ನುವಂಥ ಸಂದೇಶ ಇದರಲ್ಲಿ ತುಂಬಿದೆ. ನೋಡಲಿಕ್ಕೆ ಇವು ಮೂರು ಮಹಾಮಂತ್ರಗಳಷ್ಟೇ. ಹಾಗಾಗಿ ಇದನ್ನು ನಾವು ವಿಸ್ತಾರವಾಗಿ ತಿಳಿದುಕೊಳ್ಳುವ ಅವಶ್ಯಕತೆ ಇರೋದರಿಂದ ಇವತ್ತು ಬ್ರಹ್ಮ ಬಾಬರಲ್ಲಿರುವ ನಿರಹಂಕಾರಿಯತೆಯನ್ನು ನಾವು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಪಟ್ಟಿದ್ದೇವೆ. ಮುಂದೆ ಇನ್ನೂ ನಾಳೆಯಿಂದ ಅವರ ವ್ಯಕ್ತಿತ್ವದ ಕುರಿತಾಗಿ ಪ್ರತಿನಿತ್ಯ ಈ ಅವ್ಯಕ್ತ ಮಾಸ, ಈ ತಿಂಗಳು ಪೂರ್ತಿ ಬ್ರಹ್ಮ ಬಾಬರವರ ಒಂದಷ್ಟು ಆಳವನ್ನು, ಬ್ರಹ್ಮಪುತ್ರ ನದಿಯಷ್ಟು ಆಳ ಅಗಲ ಬ್ರಹ್ಮ ಬಾಬರವರ ವ್ಯಕ್ತಿತ್ವ ಇದೆ. ಎಷ್ಟು ಅವರನ್ನು ನಾವು ಅರ್ಥ ಮಾಡಿಕೊಳ್ತೇವೆ ಅಷ್ಟು ಚೆನ್ನಾಗಿ ನಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳೋದಕ್ಕಾಗಲಿ ಮತ್ತು ನಾವು ಯೋಗ್ಯರಾಗಲಿಕ್ಕಾಗಲಿ ಸಾಧ್ಯ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಾವು ಕೂಡ ನಮ್ಮ ಜೀವನದಲ್ಲಿ ಆ ನಿರಹಂಕಾರಿತೆಯನ್ನು ನಾವು ಬಾಗುವುದನ್ನು ಮತ್ತು ನಾವು ಒಂದಷ್ಟು ದಯಾಹೃದಯಿಗಳಾಗಿ ಎಲ್ಲರಿಗೂ ಕೂಡ ಮರ್ಯಾದಾ ಯುಕ್ತರಾಗಿ ನಡೆದುಕೊಳ್ಳುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತಾ, ಇನ್ನು ಉಳಿದಿರುವ ಅಲ್ಪ ಸ್ವಲ್ಪ ದೇಹಾಭಿಮಾನ, ಅಹಂಕಾರ, ಈರ್ಷ್ಯ, ದ್ವೇಷ, ಅಸೂಯೆಗಳೆಲ್ಲವನ್ನ ಗಂಟು ಕಟ್ಟಿ ಇವತ್ತಿಗೆ ಸುಟ್ಟು ಹಾಕಿಬಿಡೋಣ. ನಾವು ಕೂಡ ಭಗವಂತನ ಸೇವಾ ಯೋಗ್ಯರಾಗಲಿಕ್ಕೇನೆ ಈ ಜೀವನಕ್ಕೆ ಬಂದಿದ್ದೀವಿ ಅಂದ ಮೇಲೆ ನಾವು ನಿರಹಂಕಾರಿಗಳಾಗೋಣ, ಆಗಿಯೇ ಆಗುತ್ತೇವೆ ಎನ್ನುವ ಪ್ರತಿಜ್ಞೆಯನ್ನು ಕೂಡ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದಿನ ಬ್ರಹ್ಮ ಬಾಬರವರ ಒಂದಷ್ಟು ವ್ಯಕ್ತಿತ್ವದ ಆಳಾಗಲವನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಅಚ್ಚ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.